ನಮಸ್ತೆ ಸ್ನೇಹಿತರೆ, ಇವತ್ತು ನಮ್ಮ ಜೊತೆಗೆ ಆ, Nagaveni ಅಂತ ನನ್ನ ಹೊಸ ಸಕ್ಸಸ್ ಬ್ಲೂ ಪ್ರಿಂಟ್ ಚಾಂಪಿಯನ್ ಅಲ್ಲಿ ವಿನ್ ಆದಂತವ್ರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡೋಣ. ನಮಸ್ತೆ Nagaveni ಅವರೇ, thank you for joining.
ನಮಸ್ತೆ sir. Thank you sir.
So Nagaveni ಅವರೇ, ಎಲ್ಲಿಂದ ಎಲ್ಲಿಂದ ಜಾಯಿನ್ ಆಗಿದ್ದೀರಿ?
ನಮಸ್ತೆ. ನಾವು ಚಿತ್ರದುರ್ಗ ಜಿಲ್ಲೆ, ಹೊಸದುರ್ಗ ತಾಲೂಕು, ಅಲ್ಲಿ ಕುಗ್ರಾಮ ಶ್ರೀರಂಗಾಪುರ ಅಂತ. ಆಕ್ಚುಲಿ ನಾವು ನನ್ನ ಹೆಸರು Nagaveni ರಘು ಅಂತ.
Very nice. Yes, so ಎಷ್ಟು ಸಮಯದಿಂದ Kalpatharu ಇಂದ ನೀವು?
ನಾನು ಈಗ ಡಿಸೆಂಬರು ಫಸ್ಟ್ ಇಂದ ಜಾಯಿನ್ ಆದೆ ಈಗ ಹೋದ ಇಯರ್ ಅಲ್ಲಿ.
ಹಾ
ನಾನು ತುಂಬಾ ನೆಗೆಟಿವ್ ಇತ್ತು. ನಾನು ಡಿಲವರಿ ಆಗೋ ಟೈಮ್, ಡಿಲವರಿ ಆಯ್ತು, ಮಗು ಆಯ್ತು, ನನಗೆ ತುಂಬಾ ನೆಗೆಟಿವ್, ಮನೆಯಲ್ಲೇ ಇದ್ದೆ, ಏನೇನೋ ಬೇಡದೆಲ್ಲ ಆಲೋಚನೆಗಳೆಲ್ಲ ತುಂಬಾ ತಲೆಯಲ್ಲಿ ಇದ್ವು. ಸೊ gurudutt ಸರ್ದೊಂದು ಆ ಪರಿಚಯಾತ್ಮಕ ವೆಬಿನಾರ್ ನೋಡಿದೆ, ಅದ್ರಿಂದ ಜಾಯಿನ್ ಆದೆ ನಾನು. ತುಂಬಾ ಅಂದ್ರೆ ತುಂಬಾ ಇದ್ರಿಂದ ನಾನು ತುಂಬಾ ಸಾಕಷ್ಟು ಕಲಿಬಹುದು, ಏನೆಲ್ಲ ತಿಳ್ಕೊಂಡ್ರೆ ನಮ್ ಜೀವನ ಮುಂದೆ ಯಾವ ತರ ಇದು ಭವಿಷ್ಯ ರೂಪಿಸ್ಕೋಬಹುದು ಅನ್ನೋದು ನನಗೆ ಅರ್ಥ ಆಯ್ತು. ಅದಕ್ಕೆ ನಾನು ಯೋಚನೆ ಮಾಡ್ಲಿಲ್ಲ, ಜಾಯಿನ್ ಆದೆ. ಜಾಯಿನ್ ಆದಾಗ್ಲಿಂದನೂ ತುಂಬಾ ಚೆನ್ನಾಗಿ ರೆಸ್ಪಾನ್ಸಿಬಲ್ ಮಾಡ್ತಾ ಇದಾರೆ.
ಹ್ಮ್
ತುಂಬಾನೇ ತುಂಬಾನೇ ನನಗೆ ಪ್ರೂಫ್ ಇದೆ ಇಲ್ಲಿ ಇರೋದಕ್ಕೆ, ತುಂಬಾನೇ ಖುಷಿ ಇದೆ sir.
very nice nice. So recent ಆಗಿ ನಮ್ಮ ಹೀಲಥಾನ್ ಆಕ್ಟಿವಿಟಿಯನ್ನ ನಾವು ನಡೆಸಿದ್ವಿ. ಟ್ವೆಂಟಿ ಒನ್ ಡೇಸ್, ಇಪ್ಪತ್ತೊಂದು ದಿವಸದ ಆ ಒಂದು ಕಂಟಿನ್ಯೂಸ್ ಆದಂತ ಪ್ರತಿದಿನದ ಅಭ್ಯಾಸ ಇರ್ತದೆ. ಮತ್ತೆ ನಿಮ್ಮನ್ನ ಪಂಚಾಯತ್ ಗ್ರೂಪ್ ಅಲ್ಲಿ ನಾವು ತುಂಬಾ ಆಕ್ಟಿವ್ ಆಗಿ ನೋಡಿದ್ವಿ ಕೂಡ. ಸೊ ನೀವು ಚಾಂಪಿಯನ್ ಆಗಿ ಇವಾಗ ನಿಮ್ಗೆ ಈ ಅವಾರ್ಡ್ ಸಿಗ್ತಾ ಇದೆ. ಸೊ ಈ ಹೀಲಥಾನ್ ಜರ್ನಿಯ ಬಗ್ಗೆ ನೀವೇನಾದ್ರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಹೇಗಿತ್ತು ಈ ಇಪ್ಪತ್ತೊಂದು ದಿವಸಗಳ ಅನುಭವ ಮತ್ತೆ ಗ್ರೂಪ್ ನಲ್ಲಿ ನೀವು ಸೇರ್ಕೊಂಡು ಮಾಡಿದಂತಹ ಚಟುವಟಿಕೆಗಳು, ಇದ್ರ ಬಗ್ಗೆ ಏನಾದ್ರು?
ಹಾ ಸರ್, ತುಂಬಾ ಚೆನ್ನಾಗಿತ್ತು. ನಮ್ ಲೈಫ್ನ ನಾವ್ ನಾರ್ಮಲ್ ಡೇಸ್ ಅಲ್ಲಿ ನಾವ್ ಯಾವ ತರ ಇರ್ಬೋದು, ಈ ತರನು ನಾವು ರೂಪಿಸ್ಕೋಬೋದಾ ನಮ್ ನಾರ್ಮಲ್ ಡೇಸ್ನು ಅನ್ನೋದು ನನಗ್ ತುಂಬಾನೇ ಚೆನ್ನಾಗ್ ಖುಷಿ ಆಯ್ತು ಸರ್. ಬ್ಲೂ ಪ್ರಿಂಟ್ ನೋಡ್ದಾಗಂತಲೂ ಸಕ್ಸಸ್ ಸೆಮಿನಾರು ತುಂಬಾನೇ ಇಷ್ಟ ಆಯ್ತು.
ಹಾ
ನಾವ್ ಇದ್ರಲ್ಲಿ ಏನೆಲ್ಲ ಕಲಿಬೋದು, ನಾವ್ ಯಾ ಇದನ್ನ ಅಂದ್ರೆ reiki ಕಲಿಯೋದ್ರಿಂದ ಏನೆಲ್ಲ ಉಪಯೋಗ ಆಗುತ್ತೆ ನಮ್ ನಾರ್ಮಲ್ ಡೇಸ್, ಅಥವಾ ನಾವ್ ಮುಂಚೆ ನಮ್ ಲೈಫ್ ಯಾವ ತರ ಇತ್ತು, ಆ ಸೋರ್ಸ್ಗಳ ಬಗ್ಗೆ ಲೆಕ್ಕ ಹಾಕ್ದಾಗ ಎಲ್ಲೋ ಒಂದ್ ಕಡೆ ನಾವು ಹಿಂದೆ ಉಳ್ದಿದ್ವಿ, ಇಷ್ಟೊಂದೆಲ್ಲಾ ನೆಗೆಟಿವ್ ಇದೆ, ನಮ್ಮ ಮನ್ಸಲ್ಲಿ ನೋವು, ಒತ್ತಾಶಯ ಎಲ್ಲ ಇತ್ತು. ಆದ್ರೆ ಇವಾಗ ಇಲ್ಲಿ ಕಲಿತಾ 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 ನಮ್ಗೆ ಗೊತ್ತಿಲ್ದರೆ ಒಂಥರ ಪರಿವರ್ತನೆ ಆಗ್ತಾ ಹೋತು.
ಹ್ಮ್
ನಮ್ಮಲ್ಲಿ ಎಷ್ಟೋ ನೆಗೆಟಿವ್ ಇದ್ವು, ಅವೆಲ್ಲದು ಕ್ಲಿಯರ್ ಆಗ್ತಾ ಬರ್ತಾ ಇದೆ. ಆಮೇಲೆ ದಿನಾ ಒಂದು ಟಾಸ್ಕ್ ಅಂತ ಕೊಡೋರು. ತುಂಬಾನೇ ಚೆನ್ನಾಗಿ ನಾವು ರೆಸ್ಪಾನ್ಸ್ ಮಾಡ್ತಿದ್ವಿ. ನಮ್ಮ ಟೀಮಲ್ಲಿಯೂ ಅಷ್ಟೇ, ನಮ್ಮ ಲೀಡರು ಅಷ್ಟೇ, ಯಾಕೆ ಇದನ್ನೆಲ್ಲ ಲೇಟ್, ಯಾಕೆ ಟಾಸ್ಕ್ ಕಂಪ್ಲೀಟ್ ಮಾಡಿಲ್ಲ, ಏನಾಯ್ತು ಅಂತ ಎಲ್ಲ ತುಂಬಾ ರೆಸ್ಪಾನ್ಸ್ ಮಾಡೋರು. ನಮ್ಮ ಟೀಮು ತುಂಬಾನೇ ಚೆನ್ನಾಗಿ ಕೋಆರ್ಡಿನೇಷನ್ ಇತ್ತು ಸರ್, ತುಂಬಾ ಚೆನ್ನಾಗಿತ್ತು. ನಮಗೆ ಎಷ್ಟೋ ವಿಷಯಗಳನ್ನ ಅವರಿಂದ ನಾನು ತಿಳ್ಕೊಂಡಿದ್ದೀನಿ, ಕಲ್ತಿದ್ದೀನಿ ಸರ್. ತುಂಬಾ ಅನುಕೂಲ ಆಗಿದೆ ನನಗೆ.
Very nice. ಸೊ ನಿಮ್ಮ ಟೀಮ್ ಅಲ್ಲಿ ಯಾರ್ಯಾರಿದ್ರು? ನಿಮ್ಮ ಲೀಡರ್ ಯಾರಾಗಿದ್ರು?
ಮಧುರಾ ಮೇಡಮ್ ಇದ್ರು. ಹಾ ಸರ್, ಲೀಡರ್ ಆಗಿ ಮಧುರಾ ಮೇಡಮ್ ಇದ್ರು, ಸುದರ್ಶನ್ ಸರ್ ಇದ್ರು, ಮತ್ತೆ ನೀಲಾಂಬಕ್ಕ ಮೇಡಮ್ ಅವರಿದ್ರು, ಸತೀಶ್ ಸರ್ ಇದ್ರು, ಶ್ರೀಕಾಂತ್ ನಾಥ್ ಸರ್ ಇದ್ರು ಸರ್, ನಾನಿದ್ದೆ.
ಮಧುರಾ ಅವರು. ವೆರಿ ನೈಸ್. ಹಾ, ಹ್ಮ್, Very nice. Tejas ಅಂತ ಗ್ರೂಪ್ ಹೆಸರು ಇತ್ತು ಅನ್ಸುತ್ತಲ್ವಾ?
ಹಾ ಸರ್, ತೇಜಸ್ ಅಂತ ಇತ್ತು sir.
Very nice, very nice. So very nice.
ತುಂಬಾ ಚೆನ್ನಾಗಿ.
ಹಾ, ಸೊ ಇವಾಗ ನೀವು ಜಾಯಿನ್ ಆಗಿ ಸುಮಾರು ಒಂದು ಎರಡು ತಿಂಗಳಾಗಿದೆಯಾ ಆಲ್ಮೋಸ್ಟ್?
ಹಾ ಸರ್, ಎರಡು ತಿಂಗಳಾಗಿದೆ ಸರ್.
ಓಕೆ. ಸೊ reiki ಅಭ್ಯಾಸವನ್ನ ಡೈಲಿ ಮಾಡ್ತಾ ಇದ್ದೀರಿ?
ಹಾ ಸರ್, ಅರ್ಲಿ ಮಾರ್ನಿಂಗು ನಾವು ಎದ್ದಣದೇ ಕಷ್ಟ ಆಗಿತ್ತು. ಎಲ್ಲರೂ ನಮ್ಮ ಫ್ಯಾಮಿಲಿಲೆಲ್ಲ ಹೇಳೋರು, ನೀನು ಬೆಳಗ್ಗೆ ಎದ್ದಣಕ್ಕೆ ಇನ್ಲೇಟ್ ಹೊಡಿತೀಯಾ ಅಂತ.
ಹಾ,
ಆದ್ರೆ ನನಗೆ ಇವಾಗ ನಾರ್ಮಲ್ ಡೇನ ಇದನ್ ಮಾಡ್ದಾಗ್ಲಿಂದ ನನಗೆ ಕರೆಕ್ಟಾಗಿ ನಾಲ್ಕು ಮುಕ್ಕಾಲು ನಾಲ್ಕು ಗಂಟೆ ಆಗೋದೇ ತಡ ನನಗೆ ಅಲಾರಾಮ್ ಬಂದಂಗೆ ಆಗುತ್ತೆ ನನ್ನ ಮೈಂಡಲ್ಲಿ. ಓ, ನಾನು ಎದ್ದಬೇಕು, ನಾನು ಸಕ್ಸಸ್, ನಾನು ಒಂದಿನಾನು ಮಿಸ್ ಮಾಡಕ್ಕೆ ಆಗಲ್ಲ ಸರ್.
ಹ್ಮ್
ಏನೋ ಒಂಥರ ಸ ಬೆಳಗಿನ ಮಾರ್ನಿಂಗ್ ಸೆಕ್ಷನ್ ನಾನು ಏನಾದ್ರು ಮಿಸ್ ಮಾಡಿದೆ ಅಂದ್ರೆ ಸೊ ಇವತ್ತಿನ ಡೇನೆ ನನಗೇನೋ ಒಂಥರ ಕಳ್ಕೊಂಡಂಗ್ ಫೀಲ್ ಆಗುತ್ತೆ ಸರ್. ತುಂಬಾನೇ ಯೂಸ್ ಆಗ್ತಿದೆ ಸರ್ ನನಗೆ.
ಹ್ಮ್
reiki ಕಲಿಯೋದು, ಅಲ್ಲಿ ವಾಟರ್ ಚಾರ್ಜ್ ಮಾಡೋದು, ಮತ್ತೆ ನಮ್ಮ ಗೋಲ್ ಸೆಟ್ಟಿಂಗ್ ಮಾಡೋದು, ಮತ್ತೆ ನಮ್ಮ ಗೋಲ್ನ ರೀಡ್ ಮಾಡೋದು ತುಂಬಾನೇ ಕಲ್ತಿದ್ದೀನಿ ಸರ್. ತುಂಬಾ ಚೆನ್ನಾಗಿದೆ. ನಾವು ಆಮೇಲೆ ಎಲ್ಲರೂ ಸೇರ್ಕೊಂಡು ಲಾಸ್ಟಿಗೆ ಕಮ್ಯುನಿಕೇಶನ್ ಮಾಡೋದು, ಅದು ತುಂಬಾ ಇಷ್ಟ ಆಗ್ತಿದೆ sir.
ಬ್ಲೆಸ್ಸಿಂಗ್ಸ್ ಮಾಡೋದು. ಹ್ಮ್, very nice, very nice.
ಹಾ sir.
So ಈ ವಿಡಿಯೋವನ್ನ ನೋಡ್ತಾ ಇರುವಂತವ್ರು ಮತ್ತೆ ಹೊಸದಾಗಿ ನಮ್ಮ ಕಮ್ಯುನಿಟಿಗೆ ಸೇರ್ಬೇಕು ಅಂತ ಅನ್ಕೊಂಡಿರೋರ್ಗೆ ನೀವೇನಾದ್ರೂ ಸಂದೇಶ ಹೇಳಲಿಕ್ಕೆ ಇಷ್ಟಪಡ್ತೀರಾ ನಾಗವೇಣಿ?
ಹಾ ಸರ್, ಈ ಕಮ್ಯುನಿಟಿಗೆ ಸೇರ್ಕಂದ್ರೆ ಅಂದ್ರೆ ನಾ ಕಳ್ಕೊಳೋದೇನು ಇಲ್ಲ, ತುಂಬಾನೇ ಪಡ್ಕೊಳೋದಿದೆ. ನಾವೆಷ್ಟು ನಮ್ಮ ಮೈಂಡ್ ಸೆಟ್ ಪಾಸಿಟಿವ್ ಆಗಿ ಇಟ್ಕೋಬೇಕು, ಮತ್ತೆ ನಾವು ಬೇರೆಯವ್ರ ಹತ್ರ ಯಾವ ತರ ಕಮ್ಯುನಿಕೇಶನ್ ಮಾಡ್ಬೇಕು, ನಮ್ಮ ಮನಸ್ಥಿತಿನ ಯಾವ ತರ ಹತೋಟಿಲಿ ಇಟ್ಕೋಬೇಕು, ನಾವು ಅವರಿಗೆ ಯಾವ ತರ ಮಾದರಿ ಆಗ್ಬೇಕು ನಮ್ಮ ಸೊಸೈಟಿಲಿ ಅನ್ನೋದು ತುಂಬಾನೇ ಚೆನ್ನಾಗಿ ಕಲಿಸ್ತಾರೆ. ಅದಲ್ದಲೆ ಗುರುನಾಥ್ ಸರ್ ಅವ್ರ ಮಖದಲ್ಲೇ ಮುಗ್ಧತೆ ಇದೆ, ಅವ್ರು ತುಂಬಾನೇ ಹೇಳ್ಕೊಡ್ತಾರೆ, ಸಮಾಧಾನವಾಗಿ ಎಲ್ಲದನ್ನೂ ತಿಳಿಸ್ತಾರೆ. ನಮ್ ಲೈಫ್ ಯಾವ ತರ ಇದಾಗ್ಬೇಕು ಅಂತ ಅವ್ರನ್ನ ನೋಡೇ ನಾನು ತುಂಬಾನೇ ಕಲ್ತಿದ್ದೀನಿ. ತುಂಬಾ ವೇ ಇದಿದೆ. ಸೊ ಜಾಯಿನ್ ಆಗಿ ತುಂಬಾನೇ ಕಲಿಬೋದು, ರಾ reiki ಕಲಿಬೋದು, Healing ಮಾಡ್ಕೊಳೋದ್ ಕಲಿಬೋದು. ನಮ್ಮ ಹೌಸ್ Healing ಆಗ್ಲಿ ನಾವ್ ಎಕ್ಸ್ಪೀರಿಯನ್ಸೇ ಮಾಡಕ್ಕಾಗಲ್ಲ. ನಾವ್ ಎಷ್ಟೋ ದಿನ ಅನ್ಕೊಂಡಿರ್ತೀವಿ ಅದು ಸನ್ ಬಾತು ಮತ್ತೆ ವಾಟರ್ ಚಾರ್ಜ್ ಮಾಡೋದು, ಮತ್ತೆ ನಾವು ಇದು ಬೋ ಬೋಲ್ ಬರ್ನಿಂಗ್ ಮಾಡೋದು ಅದನ್ನೆಲ್ಲ ತುಂಬಾನೇ ಕಲ್ಕೋಬಹುದು.
Burning ball. Hmm
ಬರ್ನಿಂಗ್ ಬೋಲ್ ಎಲ್ಲ ಕಲ್ಕೋಬಹುದು. ತುಂಬಾನೇ ಚೆನ್ನಾಗಿದೆ ಸರ್. ಎಕ್ಸ್ಪೀರಿಯನ್ಸ್ ಅಂತೂ ಎಕ್ಸ್ಟ್ರಾಡಿನರಿ ಆಗಿದೆ, ತುಂಬಾ ಚೆನ್ನಾಗಿದೆ. ಬನ್ನಿ, ಜಾಯಿನ್ ಆಗಿ, ಚೆನ್ನಾಗಿ ನಿಮ್ಮ ಲೈಫ್ನ ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳಿ.
very nice, very nice. Thank you, thank you so much Nagaveni ಅವರೇ. ಸೊ ಮುಂದಿನ ದಿನಗಳಲ್ಲಿ ನೀವು ನಿಮ್ಮ life ಅನ್ನ ಕೂಡ ಹೀಲ್ ಮಾಡ್ಕೊಂಡಿದ್ದೀರಿ.
Thank
ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚು ಜನರಿಗೆ, ನೀವು ನೂರಾರು ಸಾವಿರಾರು ಜನರಿಗೆ ನೀವು ದಾರಿದೀಪವಾಗಿ ನಿಮ್ಮಿಂದ ಸಾಕಷ್ಟು ಜನ ಅನುಕೂಲ ಪಡಿಲಿ ಅಂತ ನಾನು ನಿಮ್ಗೆ ಹಾರೈಸ್ತೇನೆ. Thank you so much. ನಿಮ್ಮ ಸಮಯವನ್ನ ಕೊಟ್ರಿ, ನಿಮ್ಮ ಅಭಿಪ್ರಾಯವನ್ನ ನಮಗೋಸ್ಕರ ಶೇರ್ ಮಾಡ್ಕೊಂಡ್ರಿ.
thank you sir. Thank you so much.
Thank you, thank you so much. ನಮಸ್ತೆ, ಮತ್ತೆ ಸಿಗೋಣ.
Thank you so much sir. ನಾನು ಹಾರ್ಟ್ಲಿ thanks sir. Thank you, thank you sir. Thank you so much sir.
Very nice, very nice. So ವಿಡಿಯೋವನ್ನ ನೋಡ್ತಾ ಇರುವಂತಹ ಸ್ನೇಹಿತರಿಗೆ ನಿಮ್ಮ ಹತ್ರ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ಆ, ನಮ್ಮ ಕಮ್ಯುನಿಟಿಯನ್ನ ಸೇರ್ಬೇಕು ಅಂತಾದ್ರೆ ನೀವು ಇಲ್ಲಿರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಇರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಂಡು ನಮ್ಮ ಕಮ್ಯುನಿಟಿಯನ್ನ ಸೇರ್ಬೋದು, ಚಾಂಪಿಯನ್ಸ್ ಗ್ರೂಪ್ ಅನ್ನ ಸೇರ್ಬೋದು. And if you are ready, ನಿಮಗೆ ಲೆಜೆಂಡ್ಸ್ ಜರ್ನಿ ಕೂಡ ನಮ್ಮಲ್ಲಿ ಓಪನ್ ಅಪ್ ಆಗಿದೆ. ನಮ್ಮ ಲೆಜೆಂಡ್ಸ್ ನ ಓರಿಯಂಟೇಷನ್ ಸೆಷನ್ ಡೈಮಂಡ್ ಗ್ರೂಪಿಗೆ ಕೂಡ ನೀವು ಡೈರೆಕ್ಟ್ ಆಗಿ ಜಾಯ್ನ್ ಆಗ್ಲಿಕ್ಕೆ ಅವಕಾಶ ಆಗುತ್ತೆ. So thank you so much. ಮತ್ತೊಮ್ಮೆ ನಾಗವೇಣಿ ಅವರಿಗೆ thank you. ನಿಮ್ಗೆ ಒಳ್ಳೇದಾಗ್ಲಿ, ಹೆಚ್ಚಿನ ಯಶಸ್ಸು ನಿಮ್ಗೆ ಸಿಗ್ಲಿ ಅಂತ ನಾನು ಹಾರೈಸ್ತೇನೆ.
Thank you, thank you.
ಜೈ ಗುರುದೇವ್.
Jai Gurudev sir.
ನಮಸ್ತೆ.